ಈ ದೇಶದ ಒಂದು ದೊಡ್ಡ ಪಿಡುಗು. ನಾನು ಎರಡು ಸಾವಿರದ ಹದಿನಾರರಲ್ಲೇ ಜಡ್ಜ್ಮೆಂಟ್ ಜಡ್ಜಿದ್ದಾಗ ಒಂದು ಜಡ್ಜ್ಮೆಂಟ್ ಬರೆದಿದ್ದೆ. ಈ corruption is more dangerous than cancer. ಕ್ಯಾನ್ಸರ್ನ cure ಮಾಡ್ಬೋದು, ಕರಪ್ಷನ್ ಕ್ಯೂರ್ ಮಾಡೋಕ್ಕಾಗ್ತಾ ಇಲ್ಲ. ಈ ಭ್ರಷ್ಟಾಚಾರ ಅನ್ನೋದು ಈ ಸಣ್ಣ ಮಕ್ಕಳ, ಅಂದರೆ ಅಂಗನವಾಡಿ ಟಿ ಮಕ್ಕಳಿದ್ದಾರಲ್ಲ, ಅವ್ರಿಗೆ ಊಟ ಕೊಡ್ತೀವಲ್ಲ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಭ್ರಷ್ಟಾಚಾರ. ಅವ್ರು ಕೊಡೋ ಹಣದಲ್ಲಿ ಆ ಮೊಟ್ಟೆನ ಕತ್ಕೊಂಡು ಹೋಗ್ಬಿಡ್ತಾರೆ ನಮ್ಮ ಟೀಚರ್ಗಳು. ನಾನು ಕೊಪ್ಪಳದಲ್ಲಿ ಒಂದು ಇನ್ಸಿಡೆಂಟ್ ನೋಡಿದಾಗ ಇಮ್ಮಿಡಿಯೇಟಾಗಿ ಆ ಊಟಕ್ಕಿಟ್ಟು ಮಕ್ಕಳಿಗೆ ಪ್ರಾರ್ಥನೆ ಮಾಡಿ ಮೊಟ್ಟೆ ಇಡ್ತಾರೆ. ಆ ಪ್ರಾರ್ಥನೆ ಆದಮೇಲೆ ಆ ಮೇಡಮ್ಮ ಅವ್ರಿಗೆ ಒಂದು ನಿಮಿಷ ಸಿಗ್ನಲ್ ಕೊಡ್ತಾರೆ, ಶ್ ಅಂತಾರೆ. ಮಕ್ಕಳು ಸುಮ್ಮನೆ ಇರ್ತಾರೆ. ಬೇಯಿಸಿರೋ ಮೊಟ್ಟೆ ಎಲ್ಲ ತೊಗೊಂಡೋಗ್ಬಿಡ್ತಾರೆ, ನಲ್ವತ್ತು ಮೊಟ್ಟೆ. ಅದನ್ನು ನನಗೆ ವಾಟ್ಸಪ್ಪಲ್ಲಿ ನಮ್ಮ ಯಾರೋ ನಮ್ಮ ಪತ್ರಕರ್ತರು ಕೊಪ್ಪಳದಿಂದ ಹಾಕಿದಾಗ ಅದನ್ನು ಹಂಗೆ ನಾನು ಇಮ್ಮಿಡಿಯೇಟಾಗಿ ನೋಡಿ ಕೊಪ್ಪಳ ಲೋಕಾಯುಕ್ತ ಎಸ್ ಪಿಗೆ ಹೇಳಿ ಇಮ್ಮಿಡಿಯೇಟಾಗಿ ಹೋಗಿ ಅವ್ರನ್ನ ಹಿಡ್ಕೊಂಡು ಆ ಅಮ್ಮನ್ನ ತೆಗೆದಾಕಿದ್ದೀವಿ. ಅಂದರೆ ಕರಪ್ಷನ್ ಅಲ್ಲಿಂದ ಸ್ಟಾರ್ಟ್ ಆಗಿದೆ. ಸಣ್ಣ ಹುದ್ದೆಯಲ್ಲಿರೋದ್ರಿಂದ, ಕಾಂಟ್ರಾಕ್ಟ್ ಎಂಪ್ಲಾಯಿಂದ ಅಲ್ಲಿವರೆಗೂ ಹೋಗ್ಬಿಟ್ಟಿದೆ. ನಾವು ಎಪ್ಪತ್ತು ಎಂಟು ವರ್ಷ, ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ ಆಯಿತು ಸ್ವಾತಂತ್ರ್ಯ ಬಂದು ನಮಗೆ. ನಮ್ಮ ದೇಶದ ನಮ್ಮೆಲ್ಲರ ಹಿರಿಯರು ರಕ್ತ ತರ್ಪಣ ಮಾಡಿ ನಮಗೆ ಸ್ವಾತಂತ್ರ್ಯ ಕೊಟ್ಟರು. ಆವಾಗಲೂ ಸ್ವಾತಂತ್ರ್ಯ ಬರಬೇಕಾದ್ರೂ ನೂರಕ್ಕೆ ತೊಂಬತ್ತೈದು ಪರ್ಸೆಂಟು ರಾಷ್ಟ್ರ ಪ್ರೇಮಿಗಳಿದ್ದರು, ಪೇಟ್ರಿಯಾಟಿಕ್ ಪೀಪಲ್ ಇದ್ದರು, ರಾಷ್ಟ್ರ ಪ್ರೇಮಿಗಳಿದ್ದರು. ಒಂದು ಐದು ಪರ್ಸೆಂಟ್ ಆವಾಗಲೂ ಮೀರ್ಸಾಧಕರಿದ್ದರು. ಸ್ವಾತಂತ್ರ್ಯ ಕೊಟ್ಟ ಮೇಲೆ ಇವಾಗ ನಾವು ಎಪ್ಪತ್ತೆಂಟು ವರ್ಷ ಕಳೆದಿದ್ದೀವಿ. ನಿಜವಾಗ್ಲೂ ನಮ್ಗೆ ಸ್ವಾತಂತ್ರ್ಯ ಇದೆಯಾ ಅಂತ ನನಗೆ ನಾನೇ ಕ್ವಶನ್ ಮಾಡ್ಕೊತೀನಿ. ನಾವೆಲ್ಲ ಆತ್ಮ ವಿಮರ್ಶೆ ಮಾಡ್ಕೋಬೇಕು. ಪ್ರಪಂಚದಲ್ಲಿ ಐದನೇ ಬಲಿಷ್ಠವಾದ ಪ್ರಜಾಪ್ರಭುತ್ವ ಭಾರತ ಆಗಿದ್ರೂ ಸಹ ಈ ಕರಪ್ಷನ್ ಒಂದು ನಮ್ಮ ದೇಶದಲ್ಲಿ ಹೋಗ್ಬಿಟ್ರೆ ಇಡೀ ವರ್ಲ್ಡಲ್ಲೇ ನಂಬರ್ ಒನ್ ಆಗ್ಬಿಡ್ತೀವಿ ನಾವು. ಅದು ಹೋಗ್ಬೇಕು ಅಂದರೆ ಪ್ರತಿಯೊಬ್ಬ ಮನುಷ್ಯ ಮಾನವ ಮನಸ್ಸು ಮಾಡಬೇಕು. ನಾವು ಯಾರನ್ನೂ ಅಂತ ಹೇಳಂಗಿಲ್ಲ, ಎಲ್ಲ ಕಡೆ ಹರಡಿಬಿಟ್ಟಿದೆ ಇವಾಗ, ಒಂಥರ ಕಾಯಿಲೆ ಥರ ಹರಡಿದೆ ಅದು. ಅದನ್ನು ಹೋಗಲಾಡಿಸ್ಬೇಕು ಅಂದರೆ ಫಸ್ಟು ಸಮಾಜ ಬದಲಾಗಬೇಕು, ಸಮಾಜ ಸ್ವಾರ್ಥ ಬಿಡಬೇಕು. ಈ ಪ್ರಪಂಚದಲ್ಲಿ ಮೂರು ಥರ ಜೀವರಾಶಿಗಳಿದೆ. ಒಂದು ನಿಸ್ವಾರ್ಥ ಜೀವರಾಶಿ. ನೋಡಿ, ನಾವು ಕೂತಿದ್ದೀವಿ, ಅದು ಆರಾಮಾಗಿ ಆಲಿಸ್ತಾ ಇದೆ. ಈ ಮರ ಗಿಡ ನಮ್ಮನ್ನು ನೋಡ್ತಾ ಇದೆ. ಅವು ಯಾವುದೂ ತೊಂದರೆ ಕೊಡಲ್ಲ. ಅವು ಗೊಬ್ಬರ ಕೊಡುತ್ತೆ ನಮಗೆ, ನೆರಳು ಕೊಡುತ್ತೆ, ಒಳ್ಳೆ ಆಕ್ಸಿಜನ್ ಕೊಡುತ್ತೆ. ಅದು ಅಕಸ್ಮಾತು ಅದಕ್ಕೆ ಆಯುಸ್ ತೀರೋದ ಮೇಲೆ ನಾವು ಪೀಠೋಪಕರಣ ಕೊಡುತ್ತೆ. ಅದು ನಿಸ್ವಾರ್ಥ ಜೀವರಾಶಿ.
ಎರಡನೇದು ಅಲ್ಪ ಸ್ವಲ್ಪ ಸ್ವಾರ್ಥ ನಿಸ್ವಾರ್ಥ. ಅಂದರೆ ಪ್ರಾಣಿಗಳಲ್ಲಿ ಎರಡು ವಿಧ ಇದೆ, ಒಂದು ಮಾಂಸಾಹಾರಿ, ಒಂದು ಸಸ್ಯಾಹಾರಿ. ಸಸ್ಯಾಹಾರಿ ಪಾಪ ಅಗೈನ್ ನಿಸ್ವಾರ್ಥ. ಆ ಪ್ರಾಣಿ ಇದೆಯಲ್ಲ ಸ್ವಲ್ಪ ಸ್ವಾರ್ಥ, ಏನು ಹಸಿವಾದಾಗ ಮಾತ್ರ ಬೇಟೆಯಾಡುತ್ತೆ. ಮೂರನೇ ಪ್ರಾಣಿ, ಮೂರನೇ ಜೀವರಾಶಿ ಅಂದರೆ ಮನುಷ್ಯ. ನಾವು ಈ ಎರಡು ಏನು ಜೀವರಾಶಿಗಳಿದೆಯಲ್ಲ ಅದಕ್ಕಿಂತ ಭಯಂಕರವಾದ ಜೀವರಾಶಿ ಮನುಷ್ಯ. ನಮಗೆ ಹುಟ್ಟಿದಾಗಲಿಂದ ಅಮ್ಮ ಹೊಟ್ಟೆಯಿಂದ ಆಚೆ ಒಂಬತ್ತು ತಿಂಗಳು ಆಚೆ ಬಂದಾಗ ಆ ಸ್ಟಾರ್ಟ್ ಮಾಡ್ತೀವಲ್ಲ, ಸಾಯೋವರೆಗೂ ಬರೀ ಆನೆ ಬಾಚಬೇಕು ಬಾಚಬೇಕು ಅಂತ. ನೆಮ್ಮದಿ ಇಲ್ಲ ಮನುಷ್ಯರಿಗೆ. ಹೆಂಗಿದೆ ಅಂದರೆ ಕಾಂಪಿಟೇಷನ್ ಇವಾಗ ಸಮಾಜದಲ್ಲಿ ಈ ಅಧಿಕಾರ ಮತ್ತು ಆಸ್ತಿ, ಅಧಿಕಾರ ಆಸ್ತಿಗೆ ಎರಡಕ್ಕೂ ಜೀವ ಇಲ್ಲ. Lifeless. Possession and position and possession both are lifeless. ಆದರೂ ಇದಕ್ಕೆಲ್ಲ ನಾವು ಎಂಟೈರ್ ವರ್ಲ್ಡು, ಬರೀ ಭಾರತದಲ್ಲಿ ಎಂಟೈರ್ ವರ್ಲ್ಡು ಹೋರಾಡ್ತಾ ಇದೆ. ಅದನ್ನು ಸರಿ ಮಾಡಬೇಕು ಅಂದರೆ ಪ್ರತಿಯೊಬ್ಬರೂ ಕಂಕಣ ಬದ್ಧ ಆಗಬೇಕು. ನಾವು ಕಂಕಣ ಬದ್ಧ ಆದರೆ ಮಾತ್ರ ಪ್ರತಿಯೊಬ್ಬರು ಮನಸ್ಸು ಮಾಡಬೇಕು. ಅವಾಗ ಏನಾದರೂ ಮಾಡೋಕ್ಕಾಗುತ್ತೆ ಅಂತ ನನಗೆ ಆಸೆ. ನಾನು ಒಬ್ಬನು ಇಲ್ಲ, ಮೂರು ಜನ ಲೋಕಾಯುಕ್ತರು, ಒಬ್ಬ ಲೋಕಾಯುಕ್ತರು, ನಾವಿಬ್ಬರು ಉಪಲೋಕಾಯುಕ್ತರು. ಏಳು ಕೋಟಿ ಕನ್ನಡಿಗರಿದ್ದಾರೆ. ಅಲ್ಲಿ ನಾವು ಭ್ರಷ್ಟಾಚಾರ ಕಡಿಮೆ ಮಾಡಬೇಕು, ಮುಗಿಸಬೇಕು ಅಂದರೆ ಭಾರಿ ಕಷ್ಟ ಇದೆ. ಅದನ್ನು ಸರಿ ಮಾಡಬೇಕು ಅಂದರೆ ಶಾಸಕಾಂಗ ಸ್ಟ್ರಾಂಗ್ ಆಗಬೇಕು, ಕಾರ್ಯಾಂಗ ಸ್ಟ್ರಾಂಗ್ ಆಗಬೇಕು, ನ್ಯಾಯಾಂಗ ಸ್ಟ್ರಾಂಗ್ ಬೇಕು, ಪತ್ರಿಕಾರಂಗ ಸ್ಟ್ರಾಂಗ್ ಆಗಬೇಕು. ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿಗೆ ಈ ಶಾಸಕಾಂಗ ಕಾರ್ಯಾಂಗ ಪೂರ್ತಿ ಹೋಗ್ಬಿಟ್ಟಿದೆ, ನ್ಯಾಯಾಂಗ ಸ್ವಲ್ಪ ವಿಫಲವಾಗಿದೆ, ಪತ್ರಿಕಾರಂಗನೂ ಈ ಸಲ ವಿಫಲ, ಇವಾಗೆಲ್ಲ ವಿಫಲ ಆಗ್ಬಿಟ್ಟಿದೆ. ಅದೆಲ್ಲ ಸರಿ ಅಂದರೆ ಈ ನಾಲ್ಕಾಗ ಕೆಲಸ ಮಾಡೋ ಎಲ್ಲರೂ ನಾವು ಸ್ಟ್ರಾಂಗ್ ಆದರೆ, ನಾವು ಮನಸ್ಸು ಮಾಡಿದ್ರೆ ಈ ಭ್ರಷ್ಟಾಚಾರ ಮುಕ್ತ ಭಾರತ ಮಾಡ್ಬೋದು ಅಂತ ನನಗೆ ಆಸೆ. ನಾವು ಮೂರು ಜನ ಪ್ರಯತ್ನ ಮಾಡ್ತಾಯಿದ್ದೀವಿ ಅಲಾಂಗ್ ವಿತ್ our team. ನಮ್ಮ ಲೋಕಾಯುಕ್ತ ಟೀಮು, ನಮ್ಮ ಜಡ್ಜಸ್ ಮೂವತ್ತೊಂದು ಜನ ನಮ್ಮ ಲೋಕಾಯುಕ್ತ ಕೆಲಸ ಮಾಡ್ತಾರೆ, ಲೋಕಾಯುಕ್ತ ಆಫೀಸರ್ಸ್ ಅದಾರೆ. ನಮ್ಮ ಆಫೀಸರ್ಸ್ ಎಲ್ಲ ಊರೂರು ತಿರುಗ್ತಾ ಇದ್ದೀವಿ. ಹೆಚ್ಚಿಗೆ ಅದನ್ನು ಏನೋ ಕಮ್ಮಿ ಮಾಡಬೇಕು ಅಂದರೆ ಪ್ರತಿಯೊಬ್ಬರು ಮನಸ್ಸು ಮಾಡಿದ್ರೆ ಆಗ್ಬೋದು ಅಂತ ಆಸೆ. ಎಲ್ಲ ಒಂದು ಕಡೆ ನನಗಾಸೆ ಇದೆ. ನಾನು ರಿಟೈರ್ಡ್ ಆದಮೇಲೆ ನಾನು ಗೌರ್ಮೆಂಟ್ ಅಡ್ವೊಕೇಟಿಗೆ ಒಂದು ಹದಿನೈದು ವರ್ಷ ಇದ್ದೆ, ಜಡ್ಜಾಗಿ ಒಂದು ಎಂಟು ವರ್ಷ ವರ್ಷ ಇದ್ದೆ, ಉಪಲೋಕಾಯುಕ್ತ ಮಾಡಿದ್ದಾರೆ. ಜೀವನದಲ್ಲಿ ನನ್ನ ಆತ್ಮಸಾಕ್ಷಿಯಾಗಿ ಉದ್ದಕ್ಕೂ ಜೀವನ ಮಾಡ್ಕೊಂಡು ಬಂದೆ, ಬಗ್ಗಲೇ ಇಲ್ಲ.
ಬಗ್ಗಲೇ ಇಲ್ಲ ಅಂತೇಳಿ ಸುಮಾರು ನಾನು ಕಷ್ಟಗಳು ಅನುಭವಿಸಿದ್ದೀನಿ. ಸುಮಾರು ಏನೇನು ಬರಬೇಕಾಗುತ್ತೋ ಅದೆಲ್ಲ ಅಡ್ಡ ಬಂತು. ಆದರೂ ಭಗವಂತ ನನಗೆ ಸಪೋರ್ಟ್ ಇದ್ದಾನೆ, ನಮ್ಮ ಜನರ ಆಶೀರ್ವಾದ ಇದೆ, ಪ್ರಯತ್ನ ಮಾಡ್ತಾ ಇದ್ದೀನಿ. ನನಗೆಲ್ಲೋ ಒಂದು ಕಡೆ ಆಸೆ ಏನು ಅಂದರೆ, ಒಂದು ಬೀಜ ಈ ಭೂಮಿಗೆ ಹಾಕ್ಬಿಟ್ರೆ ಯಾವತ್ತೋ ಒಂದೇ ಬ ಮಳೆ ಬಿರುಗಾಳಿ ಬಿದ್ದು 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 ಈ ಗೊಬ್ಬರ ಗಿಬ್ಬರ ಬಿದ್ದು ಅದು ಮಣ್ಣು ಅದು ಮಿಕ್ಸ್ ಆಗಿ ಯಾವತ್ತೋ ಒಂದು ದಿವಸ ಮೊಳಕೆ ಹೊಡೆದ್ಬಿಡುತ್ತೆ. ಮೊಳಕೆ ಹೊಡೆದಾಗ ಅದು ದೊಡ್ಡ ಹೆಮ್ಮರವಾಗುತ್ತೆ. ಹೆಮ್ಮರವಾಗಿ ಈ ದೇಶಕ್ಕೆ ಬೆಳಕು ಕೊಡುತ್ತೆ. ಅಂದರೆ ಕರಪ್ಷನ್ನು ಹೆಮ್ಮರವಾಗಿ ಆ ತೊಳಗಕ್ಕೆ ಒಂದು ಗಿಡ ಹಾಕಿದ್ರೆ, ಇವತ್ತು ಬೀಜ ಹಾಕಿದ್ರೆ ಅದು ಮತ್ತೆ ಬೆಳೆದಾಗ ಇದೆಲ್ಲ ಹೋಗುತ್ತೆ ಅಂತ ಒಂದು ಆಸೆ. ಅದಕ್ಕೆ ಒದ್ದಾಡ್ತಾ ಇದ್ದೀನಿ. ಅದಕ್ಕೆಲ್ಲ ನೀವು ಸಹಕಾರ ಮಾಡಬೇಕು. ನಾನು ಲೋಕಾಯುಕ್ತ ಆದ ತಕ್ಷಣ ನನ್ನ ಆಸ್ತಿ ಏನಿದೆ ಡಿಕ್ಲೇರ್ ಮಾಡಿದ್ದೀನಿ. ಗೌರ್ಮೆಂಟ್ ಅಡ್ವೊಕೇಟಾಗಿ ಡಿಕ್ಲೇರ್ ಮಾಡಿದ್ದೆ, ಜಡ್ಜಾಗಿ ಡಿಕ್ಲೇರ್ ಮಾಡಿದೆ ಏನಿದೆ ಅಂತ. ಯಾಕೆ ಮಾಡಿದೆ ಅಂದರೆ, ನಾನು ನೆಟ್ಟಗಿಲ್ದೇ ಇದ್ದರೆ ನಾನು ಬೇರೆಯವ್ರಿಗೆ ಏನು ಸ ಕ್ವಶನ್ ಮಾಡಬೇಕು? ನನ್ನ ಮನೆ ಸರಿ ಇರಬೇಕು. ಆ ಉದ್ದೇಶದಲ್ಲಿ ನಾನು ಉಪಲೋಕಾಯುಕ್ತ ಆದಮೇಲೆ ನನಗೆ ಕೋಲಾರ ಡಿಸ್ಟಿಕ್ ಕೊಟ್ಟಿರಲಿಲ್ಲ. ನಮ್ಮ ಲೋಕಾಯುಕ್ತ ತಗೋ ಜಗಳ ಮಾಡಿ, ಸರ್ ನಮ್ಮ ಮನೆ ಕೊಡಿ ಸರ್, ಫಸ್ಟ್ ಕೋಲಾರ ಡಿಸ್ಟಿಕ್ ಕೊಡಿ ಸರ್, ಸ್ವಲ್ಪ ನಮ್ಮ ಮನೆ ಕ್ಲೀನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ, ಅದು ಕ್ಲೀನ್ ಆದರೆ ನಾನು ಬೇರೆ ಮನೆ ಮಾಡಿದಷ್ಟು, ನನ್ನ ಮನೆ ಕ್ಲೀನ್ ಇಲ್ಲ, ನಾನು ಏನು ಮಾಡಬೇಕು ಅಂತ ಹೇಳಿದೆ. ಲೋಕಾಯುಕ್ತ ಕೊಟ್ಟರು. ನಾವು ಫಸ್ಟ್ ಏಕ್ದಮ್ ಶ್ರೀನಿವಾಸಪುರಕ್ಕೆ ಬರಬಾರ್ದು, ಇದು ನನ್ನ ಪುಣ್ಯಭೂಮಿ, ಕರ್ಮಭೂಮಿಗೆ ಬಂದೆ ಕೋಲಾರಿಗೆ. Kolar, Malur, Mulbagal, K G F ಆಯಿತು, ಬಂಗಾರಪೇಟೆ ಒಂದು ಬಾಕಿ ಇದೆ. ನಿನ್ನೆ ನಮ್ಮೂರಲ್ಲಿ ಜಾತ್ರೆ ಇತ್ತು. ಸ್ವಲ್ಪ ಸ್ವಾರ್ಥ ಸ್ವಲ್ಪ ನಿಸ್ವಾರ್ಥ ಅಂತ. ಜಾತ್ರೆ ಬಂದು ವಾಪಸ್ ಹೋಗ್ಬೇಕಲ್ಲ ಇವತ್ತು, ಇಲ್ಲ ವಾಪಸ್ ಹೋಗೋದು ಬೇಡ, ಇಲ್ಲಿ ಪ್ಲ್ಯಾನ್ ಮಾಡಲ್ಲ ಅಂತ ಟೂ ಡೇಸ್ ಇಲ್ಲಿ ಮಾಡೋಣ. ನಾಳೆ ನಮ್ಮ ಎಲ್ಲ ಆಫೀಸರ್ಸ್ ಮೀಟಿಂಗ್ ಕರೆದಿದ್ದೀನಿ. ಯಾಕೆಂದರೆ ಫಸ್ಟ್ ಅವ್ರಿಗೆ ಗೊತ್ತಾಗ್ಬೇಕು ಏನು ಕಷ್ಟ, ಏನು ಪ್ರಾಬ್ಲಮ್ ಇದೆ ಗೊತ್ತಾಗಬೇಕು ಒಂದು ಮೀಟಿಂಗ್ ಮಾಡಿ, ಆಮೇಲೆ ನಾಳೆ ಪಬ್ಲಿಕ್ ಮೀಟಿಂಗ್, ಇನ್ನೊಂದು ತಿಂಗಳು ಬಿಟ್ಟು ಪಬ್ಲಿಕ್ ಮೀಟಿಂಗ್ ಮಾಡ್ಬೇಕು ಅಂತಿದ್ದೀನಿ ನಾನು. ಫಸ್ಟ್ ನಾಳೆ ಆಫೀಸರ್ಸ್ಗೆ ಈ ಥರ ಪ್ರಾಬ್ಲಮ್ ಇದೆ ಅಂತ, ಅದಕ್ಕೆ ಇವತ್ತು ಒಂದು ದಿವಸ ಒಂದು ರೌಂಡ್ ಹೊಡೆಯೋಣ ಅಂತ ನಾವು ಎಲ್ಲ ಆಗಿ, ಇದು ನನ್ನ ಪುಣ್ಯಭೂಮಿ, ಜನ್ಮ ಕೊಟ್ಟ ಭೂಮಿ, ನಮ್ಮ ತಾಲೂಕೆ ಸರಿ ಇಲ್ಲ ಅಂದ್ರೆ ನಮ್ಮ ಎಲ್ಲ ಆಫೀಸರ್ಸ್ ಹೇಳ್ತಾ ಇದ್ರು, ಸರ್ ನೀವು ಹೇಳ್ದಂಗೆ ನಿಮ್ಮೂರಲ್ಲೇ ಭಾರಿ ಕಷ್ಟ ಇದೆಯಲ್ಲ ಸರ್ ಅಂತ, ಇದನ್ನು ಸರಿ ಮಾಡಬೇಕು ಅಂತೇಳಿ ಬೆಳಗ್ಗೆ ಒಂಬತ್ತುವರೆ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ಆರು ಕಾಲು ಆಗ್ತಾ ಇದೆ. ನೀವೆಲ್ಲರೂ ನಮ್ಮ ಜೊತೆಯಲ್ಲಿದ್ದೀರಿ. ಯಾಕೆ ಬಂದೆ ಅಂದರೆ, ಫಸ್ಟು ನಮ್ಮ ಮನೆ ಕ್ಲೀನ್ ಮಾಡ್ಕೋಬೇಕು ನಾವು. ನಾನು ಎಂಟೈರ್ ಸ್ಟೇಟ್ ಹೋಗ್ತಾ ಇದ್ದೀನಿ, ಅಲ್ಲಿ ಮೂರು ಮೂರು ದಿವಸ ನಾಲ್ಕು ದಿವಸ ಇದ್ದೀನಿ. ನಮ್ಮ ಮನೆಯೇ ಕ್ಲೀನ್ ಇಲ್ಲ ಅಂದ್ರೆ ನಾವು ಬೇರೆ ಏನು ಮಾಡಬೇಕು? ಯಾರೋ ಹೇಳ್ತಾರೆ, ಏ ನಿಮ್ಮೂರಲ್ಲಿ ನೋಡೋಕೆ ಹೋಗಿ ಅಂತ. ಆಮೇಲೆ ನನಗೆ ಆ ಕೆ ಇ ಬಿಂದ ಒಂದು ಲೆಟ್ರ್ ಬಂತು ನಮ್ಮ ರೈತರಿಂದ, ಅವ್ರು ಬರ್ದವ್ರ ಲೆಟ್ರು, ಅದು ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ.
ಲೋಕಾಯುಕ್ತರು ಹುಟ್ಟಿರುವಂಥ ಊರು ಶ್ರೀನಿವಾಸಪುರ, ಅಲ್ಲೇ ನಮ್ಗೆ ನ್ಯಾಯ ಸಿಕ್ಕಲ್ಲ, ಅವ್ರು ಏನು ದೇಶಕ್ಕೆ ನ್ಯಾಯ ಕೊಡ್ತಾರೆ ಅಂತ ಬರ್ದವ್ರೆ ರೈತರು. ಅಂದರೆ ನಮಗೆಲ್ಲ ಒಂದು ಕಡೆ ನೋವು ಇದೆ, ಅವ್ರ ಮೇಲೆ ಅವ್ರ ಮೇಲೆ ಬೇಜಾರು ಇದೆ. ಯಾರು ಬರೀತಾರೋ ಅವ್ರ ಹೆಸರು ಅಡ್ರೆಸ್ಸು ಬರಿಬೇಕು. ಸುಮ್ಮನೆ ಏನೋ ಅದು ಮೂಗಾರ್ಜಿಗಳು ಒಂದು ಇಪ್ಪತ್ತು ಜನ ಸೇರಾಕ್ಬಿಡ್ತಾರೆ, ಯಾವ ಊರು ಬರೆಯಲ್ಲ. ಈ ಥರ ಬರೆದ್ರೆ ನಾವು ಯಾರ ಮೇಲೆ ಆಕ್ಷನ್ ತಗೋಬೇಕು? ಇವಾಗ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ, ಇವರೆಲ್ಲ ಏನಿಲ್ಲ ಸ್ವಾಮಿ ನಾವು ಕರೆಕ್ಟಾಗಿದ್ದೀವಿ ಅಂತಾರೆ. ಅವಾಗ ಯಾರನ್ನ ಕರ್ಸ್ಬೇಕು ನಾನು? ಹೆಸರು ಬರ್ದವ್ರೆ, ಯಾವ ಊರು ಬರೆಯಲ್ಲ. ಆದರೆ ಪಬ್ಲಿಕ್ ಇಂಟ್ರೆಸ್ಟ್ ನಾನು ಸುಮೋಟೋ ರಿಜಿಸ್ಟರ್ ಮಾಡಿಬಿಡ್ತೀನಿ. ಆಲ್ರೆಡಿ ಕೆ ಇ ಬಿ ಮೇಲೆ complaint two three nine one twenty twenty five register ಮಾಡಿದ್ದೀನಿ ನಾನು. ಎರಡು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನನಗೆ ಲೆಟ್ರ್ ಬಂತು, ನಾನು ಅವತ್ತೇ ರಿಜಿಸ್ಟರ್ ಮಾಡಿದ್ದೀನಿ. ಎಲ್ಲ ಒಂದು ಕಡೆ ನಾನು ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದು ಅಂದರೆ, ಈ ಎಲ್ಲೆಲ್ಲಿ ಅನ್ಯಾಯ, ಅಕ್ರಮ, ಮೋಸ, ಅಧಿಕಾರದಲ್ಲಿ ಭ್ರಷ್ಟಾಚಾರ, ದುರಾಡಳಿತ ಇದೆಯೋ, ದಯವಿಟ್ಟು ಸುಮ್ಮ ಸುಮ್ಮ ಸುಳ್ಳು ಕೇಳ ಹಾಕಬೇಡಿ. ನನ್ನ ತಾಲೂಕು ಸುಳ್ಳು ಕೇಳೋದನ್ನ ಇಷ್ಟಪಡೋದಿಲ್ಲ. ಥ್ರೂಔಟ್ ಎಂಟೈರ್ ಕೇಸ್ ಬರ್ತಾ ಇದೆ ಕೆ ಬೆಂಗಳೂರಲ್ಲಿ. ಸುಳ್ಳು ಕೇಸ್ ಬಂದರೆ ನಾನು ಮಿನಿಮಮ್ ಆರು ತಿಂಗಳಿಂದ ಮೂರು ವರ್ಷ ಜೈಲಿಗೆ ಕಳಿಸ್ತೀನಿ. ಕಲಂ ಇಪ್ಪತ್ತು ಅಂತ ಇದಿದೆ, ಅದು ನಮ್ಮವ್ರು ನಾನು ರಿಕ್ವೆಸ್ಟ್ ಮಾಡ್ತೀನಿ. ಜೆನ್ಯೂನ್ ಕೇಸ್ ಇದ್ದರೆ ಮಾತ್ರ ಬಂದು ನಾನಿದ್ದೀನಿ ನಿಮಗೆ. ಸುಳ್ಳು ಕೇಸ್ ಹಾಕಿ ಅವಕಾಶ ಇಲ್ಲ. ಅವಸ್ ನಿಮಗೆ ಸುಳ್ಳು ಕೇಸ್ ಹೇಳೋಕೆ ಅವ ಅವಸ್ಥೆ ಬೇಕಾಗಿಲ್ಲ. ಸುಳ್ಳು ಕೇಸ್ ಹಾಕ್ದಿರ ನ್ಯಾಯವಾಗಿ ಬನ್ನಿ. ನಮ್ಮ ತಾಲೂಕಿಗೆ ಏನು ನನ್ನ ಕೈಯಲ್ಲಾಗುತ್ತೋ ನಾನು ಕಾನೂನುಬದ್ಧವಾಗಿ ಕಾಯ ವಾಚ ಮನಸ ಮಾಡ್ತೀನಿ. ಯಾವುದೇ ದಾಕ್ಷಿಣ್ಯಕ್ಕೆ ಬಗ್ಗೋ ಪ್ರಶ್ನೆ ಇಲ್ಲ. ಕೊನೆಗೆ ಹೆಂಡತಿ ಮಕ್ಕಳು ಬಿಡಲ್ಲ ನಾನು. That is my ಸಂಕಲ್ಪ. ನಾನು ಮೊದಲಿಂದ ಅದೇ ಸಂಕಲ್ಪದಲ್ಲಿ. ಇವಾಗ ರಿಟೈರ್ಡ್ ಮೇಲಿಂದ ಅವಾಗ ಸ್ವಲ್ಪ ಭಯ ಇತ್ತು, ಅದು ಇದು ಅಂತ ಎಲ್ಲ ಇದರಲ್ಲಿದ್ದಲ್ಲ, ವಿತಿನ್ ಕಾನ್ಸ್ಟಿಟ್ಯೂಷನ್ ಕೆಲಸ ಮಾಡಬೇಕು. ಇವಾಗ ರಿಟೈರ್ಡ್ ಆದಮೇಲೆ ಸ್ವಲ್ಪ ಫ್ರೀ ಹ್ಯಾಂಡ್ ಆಗಿದೆ ನನಗೆ. ಇವಾಗ ಒಂದೇ ಒಂದು ದೇವ್ರ ಹತ್ರ ಕೇಳೋದೇನು, ನಾನು ಹೋದರೆ ದೇವಸ್ಥಾನ, ನಮ್ಮೂರಲ್ಲಿ ದೇವಸ್ಥಾನ ಐತಲ್ಲ, ದೇವ್ರ ಮೇಲೆ ಭಕ್ತಿ ಇದೆ ನನಗೆ. ನಿಮ್ಮವ್ರು ಯಾರು ಇವತ್ತು ಬರೆದಿದ್ರು ಪ್ರಜಾವಾಣಿಯಲ್ಲಿ, ನಾನು ಹೇಳ್ದವರೆಲ್ಲ ಬರ್ದಿದ್ರ, ತುಂಬ thanks, ಚೆನ್ನಾಗಿ ಬರ್ದಿದ್ರು ಅವರು. ಆದರೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ದೇವಸ್ಥಾನಕ್ಕೆ ಹೋದ್ರೆ ದೇವ್ರನ್ನ ಏನೂ ಕೇಳೋದು, ಒಂದೇ ಒಂದು ಕೇಳೋದು, ಆರೋಗ್ಯ ಒಂದು ಕೊಡು, ದುಷ್ಟ ಸಂಹಾರ ಮಾಡೋಕ್ಕೆ ಶಕ್ತಿ ಕೊಡು, ಶಿಷ್ಟ ರಕ್ಷಣೆ ಮಾಡೋಕ್ಕೆ ಶಕ್ತಿ ಕೊಡು, ಯಾರೇ ಇರಲಿ, whether my family or anybody, ಸಂಬಂಧ ಫ್ಯಾಮಿಲಿ ಯಾರೂ ಇಲ್ಲ. ಸ ದುಷ್ಟ ಸಂಹಾರ ಅಂದಾಗ ಶ್ರೀಕೃಷ್ಣ ಗೊತ್ತಲ್ಲ, ಅಭಿಮನ್ಯು ಸೋದರ ಅಳಿಯ, ದುಷ್ಟ ಸಂಹಾರ ಮಾಡಬೇಕು, ಅವಕಾಶ ಇಲ್ಲ. ಆ ಥರ ಮಾಡಬೇಕು, ಆ ಥರ ಮಾಡಬೇಡ. ಫಸ್ಟು ನಮ್ಮೂರನ್ನು ಸರಿ ಮಾಡಬೇಕು ಅಂತ ನಾನು ಬಂದೆ. ಇವತ್ತು ಸುಮಾರು ಹತ್ತೊಂಬತ್ತು ಆಫಿ ಹದಿನೆಂಟು ಆಫೀಸನ್ನು ಸುತ್ತಕ್ಕೆ ಅವಕಾಶ ಆಯಿತು. ಬೆಳಗ್ಗೆ ಬೆಳಗ್ಗೆ ನಾವು ಎ ಪಿ ಎಮ್ ಸಿ ಆಫೀಸ್ಗೆ ಹೋದಾಗ ಅದು ಅಗ್ರಿಕಲ್ಚರ್ ಮಾರ್ಕೆಟ್ ಕಮಿಟಿ ಅಂತ ನಾವು ಹಾಕಿದ್ದೀವಿ, ದೊಡ್ಡದಾಗಿ ಬೋರ್ಡ್ ಹಾಕಿದ್ದೀವಿ. ಆಮೇಲೆ ಇಲ್ಲಿ ಆ ಕಲ್ಲೂರಿಂದ ಮುಂದೆ ಬಂದರೆ ಕೋಲಾರು ಮ್ಯಾಂಗೋದ ಚಿನ್ನದ ನಾಡು ಅಂತೆಲ್ಲ ಬೋರ್ಡ್ ಹಾಕ್ಕೊಂಡಿದ್ದೀವಿ. ಇಲ್ಲೆಲ್ಲ ಹೋದ ಬೋರ್ಡ್ ಹಾಕಿದ್ದೀವಿ. ಅಲ್ಲಿ ಹೋದರೆ ಅದು ದನಗಳ ಕೊಟ್ಟಿಗೆ ಥರ ಇದೆ. ನಮ್ಮ ಅಡ್ಮಿನಿಸ್ಟ್ರೇಷನ್.